Dear friends, today it's a joy to just follow Jesus wherever he takes us.
ನನ್ನ ಸ್ನೇಹಿತರೇ, ಇಂದು ಯೇಸು ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತಾರೋ ಅಲ್ಲಿಗೆ ಹೋಗುವುದಕ್ಕೆ ಸಿದ್ಧರಾಗೋಣ.
Just like little children follow their parents.
ಚಿಕ್ಕ ಮಕ್ಕಳು ತಂದೆ ತಾಯಿಗಳನ್ನು ಹಿಂಬಾಲಿಸಿದಂತೆಯೇ
He leads us to the best places.
ಉತ್ತಮ ಸ್ಥಳಗಳಿಗೆ ಆತ ನಡೆಸುತ್ತಾನೆ.
And today he leads us and teaches us as per Hebrews 6:14.
ಇಂದು ಇಬ್ರಿಯ 6:14 ಪ್ರಕಾರವಾಗಿ ನಮಗೆ ಬೋಧಿಸುತ್ತಾನೆ.
Surely I will bless you and multiply you.
ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು.
That's the heart of God.
ಅದುವೇ ದೇವರ ಹೃದಯ,
Always to bless and to multiply.
ಆಶೀರ್ವಾದ ಮಾಡುವುದು ಮತ್ತು ಹೆಚ್ಚಿಸುವುದು.
That's why he created this world so prosperous and put man in the Garden of Eden.
ಅದಕ್ಕಾಗಿಯೇ ದೇವರು ಈ ಲೋಕ ಸಮೃದ್ಧಿಕರವಾಗಿ ಮಾಡಿ ಮನುಷ್ಯನನ್ನು ಏದೇನ್ ತೋಟದಲ್ಲಿಟ್ಟನು.
Things were so beautiful.
ಎಲ್ಲವೂ ಸುಂದರವಾಗಿತ್ತು.
The birds singing, the morning day sun shining,
ಪಕ್ಷಿಗಳ ಹಾಡು, ಮುಂಜಾನೆ ಸೂರ್ಯನು ಪ್ರಕಾಶಿಸುವುದು,
the waters flowing and making the banks prosperous and fertile.
ನೀರುಗಳು ಹರಿದು ಅಲ್ಲಿರುವ ಭೂಮಿ ಫಲವತ್ತಾಗಿ ಮಾಡುವಂಥದ್ದು.
That's how God makes things beautiful.
ಆ ರೀತಿಯಾಗಿ ದೇವರು ಎಲ್ಲವನ್ನು ಸುಂದರವಾಗಿ ಮಾಡುತ್ತಾರೆ.
My friends, today He wants to come into your life to bless you and multiply you.
ನನ್ನ ಸ್ನೇಹಿತರೇ, ಇಂದು ನಿಮ್ಮ ಜೀವಿತದಲ್ಲಿ ಬಂದು ನಿಮ್ಮನ್ನು ಹೆಚ್ಚಿಸಿ ಆಶೀರ್ವದಿಸಲು ಆತನು ಬಯಸುತ್ತಾನೆ.
Don't disqualify yourself.
ನಿಮ್ಮನ್ನೀವೇ ನನಗೆ ಅರ್ಹತೆ ಇಲ್ಲ ಎಂದು ಹೇಳಬೇಡಿರಿ.
You are worthy of His blessing because of His love.
ಆತನ ಪ್ರೀತಿಯಿಂದಾಗಿ ಆತನ ಆಶೀರ್ವಾದಕ್ಕೆ ಯೋಗ್ಯರಾಗಿದ್ದೀರಿ.
His love for you.
ನಿಮಗಾಗಿರುವ ಆತನ ಪ್ರೀತಿ ನಿಮ್ಮನ್ನು ಬಹಳವಾಗಿ ಪ್ರೀತಿಸುತ್ತಾನೆ.
He loves you so much. There was a man called Sumit who was working in his young age in a MNC company.
Sumit ಎಂಬುವವರು ಒಂದು MNC ಕಂಪನಿಯಲ್ಲಿ ಚಿಕ್ಕ ವಯಸ್ಸಿನಲ್ಲಿಯೇ ಕೆಲಸ ಮಾಡುತ್ತಿದ್ದರು.
He was a stock in charge
ಸಿಬ್ಬಂದಿಗಳ ಮೇಲ್ವಿಚಾರಕನಾಗಿದ್ದನು.
and he was a young partner of Jesus Calls.
ಯುವ ಪಾಲುದಾರ ಯೋಜನೆಯಲ್ಲಿ ಇದ್ದವನಾಗಿದ್ದನು.
He was longing for a promotion for nearly 3 years.
3 ವರ್ಷಗಳ ಕಾಲ ಒಂದು ಬಡತಿಗಾಗಿ ಎದುರು ನೋಡುತ್ತಾ ಇದ್ದನು.
He was waiting for an increase.
ಹೆಚ್ಚಿಸುವಿಕೆಗಾಗಿ ನೋಡಿದನು.
He tried so many things,
ಬಹಳವಾಗಿ ಪ್ರಯತ್ನ ಮಾಡಿದನು.
but then he finally came to a Jesus Calls meeting in Lucknow.
ಕೊನೆಯಲ್ಲಿ ಲಖನೌದಲ್ಲಿ ನಡೆದಂಥ ಯೇಸು ಕರೆಯುತ್ತಾನೆ ಕೂಟಕ್ಕೆ ಬಂದನು.
And there he said, Lord, today you have to give me a promotion. Do something, Lord.
ಕರ್ತನೆ, ಇಂದೇ ನನಗೆ ಒಂದು ಬಡತಿ ಕೊಡಬೇಕು, ಅದಕ್ಕಾಗಿ ಏನಾದರೂ ಮಾಡು ಕರ್ತನೆ ಎಂದು ಹೇಳಿದನು.
He is fighting for that blessing.
ಆ ಆಶೀರ್ವಾದಕ್ಕಾಗಿ ಹೋರಾಡುತ್ತಿದ್ದನು.
And at the end, I had prayed for him individually, and he said, I prayed so fervently to the Lord.
ಕೊನೆಯಲ್ಲಿ ವೈಯಕ್ತಿಕವಾಗಿ ನಾನು ಕೂಡ ಪ್ರಾರ್ಥನೆ ಮಾಡಿದ್ದೇನು ಮತ್ತು ಆತನು ಹೇಳಿದನು, ನಾನು ಬಹಳವಾಗಿ ಪ್ರಾರ್ಥಿಸಿದ್ದೇನೆ.
Amazingly, that night he got an email from his company
ಆಶ್ಚರ್ಯಕರವಾಗಿ ಆತನ ಕಂಪನಿಯ ಆ ರಾತ್ರಿಯಲ್ಲಿಯೇ ಒಂದು ಇಮೇಲ್ ಬಂದಿತು.
saying, "Congratulations, Sumit, you have been promoted as a branch manager."
Sumit, ನಿಮಗೆ ಶುಭ ಹಾರೈಸುತ್ತೇವೆ, ಒಂದು ಶಾಖೆಯ ವ್ಯವಸ್ಥಾಪಕರಾಗಿ ನಿಮ್ಮನ್ನು ಬಡ್ತಿ ಮಾಡಿದ್ದೇವೆ.
He was so surprised and jumping with joy.
ಬಹಳ ಆಶ್ಚರ್ಯವಾಗಿ ಆನಂದದಿಂದ ಜಿಗಿಯುತ್ತಿದ್ದನು.
How the Lord has heard my prayer.
ನನ್ನ ಪ್ರಾರ್ಥನೆ ದೇವರು ಹೇಗೆ ಕೇಳಿದ್ದಾನೆ.
Thank you, Jesus.
ಯೇಸುವೆ ವಂದನೆ.
The Lord had blessed him and multiplied him.
ದೇವರು ಅವನನ್ನು ಆಶೀರ್ವದಿಸಿ ಹೆಚ್ಚಿಸಿದನು
Today he is enrolled for MCOM, and further God is leading him to an increase in his career.
ಎಂದು ಎಂ ಮಾಡುತ್ತಿದ್ದಾರೆ ಮತ್ತು ಅವರ ಹುದ್ದೆಯಲ್ಲಿ ದೇವರು ಇನ್ನೂ ಹೆಚ್ಚಾಗಿ ನಡೆಸುತ್ತಿದ್ದಾರೆ.
It's your turn, my friends.
ಇದು ನಿಮ್ಮ ಸಮಯ ಸ್ನೇಹಿತರೆ.
Shall we ask the Lord?
ಕರ್ತನಿಗೆ ಕೇಳೋಣವೇ?
Father, thank you for loving me so much.
ತಂದೆಯೇ, ನನ್ನನ್ನು ಪ್ರೀತಿ ಮಾಡುವುದಕ್ಕಾಗಿ ನಿಮಗೆ ವಂದನೆ.
Thank you, Lord, for you want to bless me and multiply me today.
ನನ್ನನ್ನು ಆಶೀರ್ವದಿಸಿ ಇಂದು ಹೆಚ್ಚಿಸುತ್ತಿ, ಅದಕ್ಕಾಗಿ ವಂದನೆ.
Thank you, Father, for you've come with such a heart for your children.
ನಿನ್ನ ಮಕ್ಕಳಿಗಾಗಿ ಅಂತ ಹೃದಯದಿಂದ ಬರುವುದಕ್ಕಾಗಿ ನಿಮಗೆ ವಂದನೆ.
Now bless them, Lord.
ಅವರನ್ನು ಆಶೀರ್ವಾದ ಮಾಡು, ಈಗಲೇ ಹೆಚ್ಚಿಸು,
Now increase them. Now multiply them, Lord.
ಈಗಲೇ ಅವರನ್ನು ಹೆಚ್ಚಿಸು ಕರ್ತನೆ.
Let them have an increase in their life today.
ಇಂದೇ ಅವರ ಜೀವಿತದಲ್ಲಿ ಹೆಚ್ಚಿಸುವಿಕೆ ಅನುಭವಿಸಲಿ.
Lord, in their work, let them multiply.
ಅವರ ಕೆಲಸದಲ್ಲಿ ಅವರು ಹೆಚ್ಚಿಸಲ್ಪಡಲಿ ಕರ್ತನೆ.
As a family, let them multiply.
ಕುಟುಂಬವಾಗಿ ಅವರು ಹೆಚ್ಚಿಸಲ್ಪಡಲಿ.
In their ministry, let them multiply under your power, Lord.
ಅವರ ಸೇವೆ ನಿನ್ನ ಬಲದಲ್ಲಿ ಹೆಚ್ಚಿಸಲ್ಪಡಲಿ.
Father, let their finances multiply.
ತಂದೆಯೇ, ಆರ್ಥಿಕತೆ ಹೆಚ್ಚಿಸಲ್ಪಡಲಿ.
Let their righteousness multiply.
ನೀತಿವಂತಿಕೆ ಹೆಚ್ಚಿಸಲ್ಪಡಲಿ.
Let their strength and courage in you multiply.
ನಿನ್ನಲ್ಲಿರುವ ಅವರ ಧೈರ್ಯ ಹೆಚ್ಚಿಸಲ್ಪಡಲಿ.
Let the loving kindness in their heart multiply.
ಅವರ ಹೃದಯದಲ್ಲಿರುವ ಕರುಣೆ ಹೆಚ್ಚಿಸಲ್ಪಡಲಿ.
Let them have a great character from today.
ಇಂದಿನಿಂದ ಒಳ್ಳೆಯ ಗುಣ ಅವರು ಹೊಂದಲಿ.
Whatever they're asking, Lord, bless them and multiply them.
ಅವರು ಏನೇ ಕೇಳ್ತಾ ಇದ್ದರು ಅವರನ್ನು ಆಶೀರ್ವದಿಸಿ ಹೆಚ್ಚಿಸು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friends, I have good news.
ನನ್ನ ಸ್ನೇಹಿತನೇ, ಒಂದು ಶುಭ ಸುದ್ದಿ ಇದೆ.
At the Karunya University, that is Karunya Institute of Technology and Sciences,
ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ
this year the board has decided to give full tuition fee scholarship waiver for deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ಯೂಷನ್ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ. ಬೋರ್ಡ್ ಅದನ್ನು ನಿರ್ಧರಿಸಿದೆ.
If a person qualifies exceptionally well in their +2 and in the Karunya entrance examination, then they will have the scholarship.
ಅವರ 12ನೇ ತರಗತಿಯಲ್ಲಿ ಮತ್ತು ಕಾರುಣ್ಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅವರು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ.
This is for the children of parents who are drawing less than 8 lakhs as salary or income in a year.
ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ.
So apply for admission for these seats.
ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ.
Of course, it has to be referred by a church or a diocese.
ಅದು ಒಂದು ಸಭೆ ಮತ್ತು ಅಥವಾ ಡೈಸಿಸ್ ಮೂಲಕ ಪತ್ರ ಹೊಂದಿರಬೇಕು.
You can go to this website, www.karunya.edu, and apply.
ನೀವು www.karunya.edu ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು
You can also call this number for full information.
ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು.
Yes, we are opening the portals of Karunya to help the poor, deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಈ ಪೋರ್ಟಲನ್ನು ಕಾರುಣ್ಯದಲ್ಲಿ ನಾವು ಪ್ರಾರಂಭ ಮಾಡುತ್ತಿದ್ದೇವೆ.
You can apply from any part of India
Bharat ದೇಶದ ಯಾವುದೇ ಭಾಗದಿಂದ ನೀವು ಅರ್ಜಿ ಹಾಕಬಹುದು
and enjoy this blessing to study at Karunya University.
ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು.